ಜನಪದ ಕಲೆ ಗ್ರಾಮೀಣ ಸಂಸ್ಕೃತಿ ಪರಂಪರೆಯ ಪ್ರತೀಕ ಅಭಿನವ ಮುರುಗೇಂದ್ರ ಶ್ರೀಗಳು. ಜನಪದ ಕಲೆ ಮತ್ತು ಕಲಾವಿದರು ಗ್ರಾಮೀಣ ಭಾರತದ ತಾಯಿ ಬೇರುಗಳಿದ್ದಂತೆ. ಜನಜೀವನ ಮತ್ತು ಸಾಂಸ್ಕೃತಿಕ ಪರಂಪರೆ ಬಿಂಬಿಸುವ ಜನಪದ ಕಲೆಗಳು ಗ್ರಾಮೀಣ ಭಾರತದ ಜೀವಾಳವಾಗಿದೆ ಅಂತ ಕನ್ನಡ ಜಾನಪದ ಪರಿಷತ್ ತಾಲೂಕು ಗೌರವಾಧ್ಯಕ್ಷ ಶ್ರೀ ಶಭ್ರ ಅಭಿನವ ಮುರುಗೇಂದ್ರ ಶಿವಾಚಾರ್ಯರು ತಿಳಿಸಿದರು. ಅವರು ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದ ಕೆಬಿಎಸ್ ಕೆಜಿಎಸ್ ಯುಬಿಎಸ್ ಶಾಲೆಯಲ್ಲಿ ಕನ್ನಡ ಜಾನಪದ ಪರಿಷತ್ತು ಇಂಡಿ ಘಟಕದ ವತಿಯಿಂದ ಹಮ್ಮಿಕೊಂಡ ವಿಶ್ವ ಜಾನಪದ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಜನಪದ ಕಲೆಗಳು ಗ್ರಾಮೀಣ ಜನರ ಜೀವನ ಸಂವಿಧಾನ, ನಂಬಿಕೆ, ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಅವು ಮನೋರಂಜನೆ ನೀಡುವ ಜೊತೆಗೆ ಸಾಮಾಜಿಕ ಬಾಂಧವ್ಯವನ್ನು ವೃದ್ಧಿಗೊಳಿಸಿ ಮುಂದಿನ ಪೀಳಿಗೆಗೆ ಸಾಂಸ್ಕೃತಿಕ ಪರಂಪರೆಯನ್ನು ಕೊಂಡೊಯ್ಯುತ್ತವೆ ಎಂದು ತಿಳಿಸಿದರು. ಉಪನ್ಯಾಸ ನೀಡಿ ಮಾತನಾಡಿದ ಶಿಕ್ಷಕ ಸಂತೋಷ್ ಬಂಡೆ ಅವರು, ನಮ್ಮ ಸನಾತನ ಜನಪದ ಕಲೆಯು ಗ್ರಾಮೀಣ ಸಂಸ್ಕೃತಿ ಪರಂಪರೆಯ ಪ್ರತೀಕ. ಗ್ರಾಮೀಣ ಜನರ ದೈನಂದಿನ ಬದುಕಿನಲ್ಲಿ ಜನಪದ ಕಲೆ ಹಾಸುಹೊಕ್ಕಾಗಿವೆ ಅಂತ ಹೇಳಿದರು. ಕನ್ನಡ ಜಾನಪದ ಪರಿಷತ್ನ ತಾಲೂಕು ಅಧ್ಯಕ್ಷ ಪಂಡಿತ್ ಅಬ್ಜಿ ಅವರು ಕೂಡ ಮಾತನಾಡಿದರು. ಶಿಕ್ಷಕ ಎಸ್ ಆರ್ ಚಾಳೇಕರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ತಿಳಿಸಿದರು. ಮುಖ್ಯ ಶಿಕ್ಷಕ ಅನಿಲ್ ಪತಂಗೆ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಶಿಕ್ಷಕರಾದ B Y Pattar, S S Araba ಹಾಗೂ ಶಾಲಾ ಶಿಕ್ಷಕರು, ಮಕ್ಕಳು ಭಾಗವಹಿಸಿದರು. ಸಾಗರ್ ಮಾನ್ಯ ತಂಡದಿಂದ ಜನಪದ ಕಾರ್ಯಕ್ರಮಗಳು ನಡೆದವು. ತಾಲೂಕು ಕಜಾಪ ಪ್ರಧಾನ ಕಾರ್ಯದರ್ಶಿ ಜಟ್ಟಪ್ಪ ಮಾದರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕಿ ಸಾವಿತ್ರಿ ಸಂಗಮದ್ ಸ್ವಾಗತಿಸಿದರು. ಶಿಕ್ಷಕಿ ಎಸ್ ಡಿ ಬಿರಾದರ್ ಅವರು ವಂದಿಸಿದರು.
ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಸಂತೋಷ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಶಾಲೆಗೆ ಬಂದೀವಿ ಅಂತ ಅನ್ನೋದು ಅನ್ಸವಲ್ದು ನಮಗೆ. ಯಾವುದೋ ಒಂದು ಹೂವಿನ ತೋಟಕ್ಕೆ ಬಂದೀವಿ, ಹೂವು ಅರಳಿ ಘಮ ಘಮ ಅಂತ ಸುವಾಸನೆ ಬೀರಾಕತ್ತಾವ. ನಿಮ್ಮ ನಗು, ನಿಮ್ಮ ಒಂದು ಮುಖ ನೋಡಿದ್ರೆ ಬಹಳ ಆನಂದ ಅನಿಸ್ತದೆ. ನೀವೇ ಭವ್ಯ ಭಾರತದ ನಿರ್ಮಾತೃ, ಮುಂದಿನ ಭಾರತದ ಚುಕ್ಕಾಣಿಯನ್ನ ಹಿಡಿಯುವಂತ ಬಲಿಷ್ಠವಾದ ಕೈಗಳು ಎಲ್ಲದವ ಅಂದ್ರೆ ನಮ್ಮ ಮುಂದೆ ಕುಂತಾವ ಅಂತ ನಾವು ಹೇಳಬೇಕಾಗ್ತದೆ. ಬಹಳ ಸಂತೋಷ ಮುದ್ದು ಮಕ್ಕಳನ್ನ ಸೇರಿಸಿಕೊಂಡು ವಿಶ್ವ ಜಾನಪದ ಪರಿಷತ್, ವಿಶ್ವ ಜಾನಪದ ದಿನಾಚರಣೆಯನ್ನ ಮಾಡೋದು ಬಹಳ ಸಂತೋಷದಾಯಕ ವಿಚಾರ. ನಮ್ಮ ಪಂಡಿತ್ ಸರ್ ಅಧ್ಯಕ್ಷರಾದ ಬಳಿಕ ಅವಿರತ ಪ್ರಯತ್ನ ಅವರು. ಜಾನಪದ ಉಳಿಬೇಕು, ಜಾನಪದ ಬೆಳಿಬೇಕು, ಇದರ ಬಗ್ಗೆ ಸತತ ಚಿಂತನೆಯನ್ನ ಮಾಡುವಂತ ನಮ್ಮ ಪಂಡಿತ್ ಅವಜಿ ಸರ್ ಅವರು ಅನೇಕ ಕಡೆ ಈಗ ಇರೋದು ನಾವು ನೋಡ್ತಾ ಇದ್ದೀವಿ.
ಆದ್ರೂ ಕೂಡ ಉತ್ತರ ಕರ್ನಾಟಕದ ಮಣ್ಣಿನಲ್ಲಿ ಜನಿಸೀನಿ ಅಂದ್ರ ಆ ಜಾನಪದ ಸಾಹಿತ್ಯದ ಬಗ್ಗೆ ಹೇಳ್ಬೇಕು ಅಂತ ಅನಿಸ್ತದ. ಬಹುಶಃ ಹನ್ನೆರಡನೇ ಶತಮಾನ ಅಲ್ಲ, ಅದಕ್ಕಿಂತಲೂ ಮೊದಲು ಪಂಪ, ಪೊನ್ನ, ರನ್ನನ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮ ಸಾಹಿತ್ಯ, ಜಾನಪದ ಸಾಹಿತ್ಯ ಬೆಳೆದ ಬಂದದ. ಜಾನಪದ ಸಾಹಿತ್ಯಕ್ಕ ನಮ್ಮ ಭಾಗದ ಕೆಲವೊಂದು ಜಾನಪದ ಕಲಾವಿದರು ಹೇಳ್ತಾರ, ಏನು ಅಂದ್ರ ಶಾಲೆ ಕಲಿಯಲಾರದಂತ ಅನಕ್ಷರಸ್ಥರ ಸಾಹಿತ್ಯ ಯಾವುದಾದರೂ ಇದ್ರ ಅದು ನಮ್ಮ ಜಾನಪದ ಸಾಹಿತ್ಯ ಅಂತೇಳಿ ಹೇಳ್ತಾರ. ಬಹುಶಃ ಕೆಲವೊಂದು ತಾಯಂದಿರು ನಮ್ಮ ಹಳ್ಳಿಗಳಲ್ಲಿ ಅದಾರ, ಅವ್ರು ಇಲ್ಲಿಯವರೆಗೆ ಒಂದೇ ಒಂದು ಅಕ್ಷರ ಕಲ್ತಿಲ್ಲ, ಒಂದೇ ಒಂದು ವರ್ಣನೂ ಕಲ್ತಿಲ್ಲ. ಆದ್ರೂ ಕೂಡ ಅವರು ಜಾನಪದವನ್ನು ಸೊಗಸಾಗಿ ಹಾಡ್ತಾರ, ಜಾನಪದವನ್ನು ಸೊಗಸಾಗಿ ತಮ್ಮ ಧ್ವನಿಯಿಂದ ಹೊರ ಹಾಕ್ತಾರ. ಎಲ್ಲೆಲ್ಲಿ ಅಂದ್ರ ಕಸ ತೆಗೆಯುವಾಗ ನೋಡ್ರಿ, ಹೊಲ್ದಾಗ ಕಸ ತೆಗಿತಿರ್ತಾರ, ಆ ಟೈಮ್ದೊಳಗ ಬೇಜಾರಾದಾಗ ಈ ಜಾನಪದ ಸಾಹಿತ್ಯವನ್ನು ಹಾಡ್ಲಿಕ್ಕೆ ಚಾಲು ಮಾಡ್ತಾರ ಅವ್ರು. ಎಷ್ಟೊಂದು ಸೊಗಸಾದ ಸಾಹಿತ್ಯ ಇರ್ತದ ಅಂದ್ರ ಆ, ಬಹಳ ಸುಂದರವಾದ ಸಾಹಿತ್ಯ. ಅಲ್ಲಿ ಆ ಕಸ ತೆಗೆಯುವ ಮತ್ತು ಅಲ್ಲಿ ಇರ್ತಕ್ಕಂತ ಕೆಲಸಗಾರರಿಗೆ ಬೇಜಾರವೇ ಆಗಂಗಿಲ್ಲ ಅಂತ ಒಂದು ಸಾಹಿತ್ಯವನ್ನು ಅವ್ರ ಹಾಡ್ತಾರ. ಒಂದ್ ಹಾಡ ಬಹುಶಃ ನಂಗೆ ಹಾಡ್ಲಿಕ್ ಬರಂಗಿಲ್ಲ, ಆದ್ರೂ ಒಂದು ನುಡಿ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಏನಂದ್ರ, ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಊರ ಮುಂದಿನ ಬಾವಿ ಯಾರ ತೋಡಿದರೇನೋ. ಈ ಹಾಡ ಮನ್ ಕೇಳ್ದೊಬ್ರು, ಅವ್ರು ಎಂದೂ ಸೈನಿಕ್ ಸಾಲಿನೇ ಕಲ್ತಿಲ್ಲ ಅಜ್ಜಿ, ಹಾಡ ಹಾಡ್ಲಕತ್ರು. ಹಾಡ ಹಾಡ್ಲಕತ್ತಾಗ ನಾನ್ ನನ್ ಕೆಲಸ ಬಿಟ್ಟು ಅರ್ಧ ತಾಸು ಅವ್ರ ಹಾಡ ಕೇಳ್ಕೊತೇನಿತ್ತೀನಿ. ಅಂತ ಒಂದು ಸೊಗಸಾದ ಸಾಹಿತ್ಯ ನಮ್ಮ ಕನ್ನಡ ಜಾನಪದ ಸಾಹಿತ್ಯ. ಇನ್ನ ಒಬ್ಬ.
ತಂದೆ ತಾಯಿಗಳೇನಿದ್ದಾರೆ, ಅಜ್ಜ ಅಜ್ಜಿಯರೇನಿದ್ದಾರೆ, ಅವರುಗಳು ಆ ಜನಪದವನ್ನ, ಜನಪದ ಗೀತೆಗಳನ್ನ, ಜನಪದ ಕಲೆಯನ್ನ, ಜನಪದ ಸಾಹಿತ್ಯವನ್ನ ಜೀವಂತವಾಗಿರಿಸಿಕೊಂಡು ಪೀಳಿಗೆಯಿಂದ ಪೀಳಿಗೆಗೆ, ತಲೆಮಾರಿನಿಂದ ತಲೆಮಾರುಗಳವರೆಗೂ ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಜನ ಸಮುದಾಯ, ನಮ್ಮ ಗ್ರಾಮೀಣ ಭಾರತದ ಜನರು ಮಾಡ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿ. ಈ ಜನಪದ ಸಾಹಿತ್ಯದ ಕಲೆ ಅಂತಕ್ಕಂಥದ್ದು ಇನ್ ಇವತ್ತು ನಿನ್ನೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾವಿರಾರು ವರ್ಷಗಳಿಂದಲೂ ಕೂಡ ಅಂದಾಜು ಮನುಷ್ಯ ಎಂದ ಜನ್ಮ ತಾಳಿದ ಅಂದಿನಿಂದಲೂ ಈ ಜನಪದ ಸಾಹಿತ್ಯ ಬೆಳೆದು ಬಂದಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಅಂತ ನಿಟ್ಟಿನಲ್ಲಿ ಆ ಜನಪದ ಹೇಗಿದೆ ಅಂತಂದ್ರೆ, ಜನಪದ ಕಲೆ ಮತ್ತು ಜನಪದ ಕಲಾವಿದರು ಹೇಗಿದ್ದಾರೆ ಅಂತಂದ್ರೆ, ನಮ್ಮ ಜನಪದ ಸಾಹಿತ್ಯದ ತಾಯಿ ಬೇರುಗಳಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಗಿಡ ಅತ್ಯಂತ ಸದೃಢವಾಗಿ ನಿಲ್ಲಬೇಕು ಅಂತಂದ್ರೆ ಅದರ ಬೇರುಗಳು ಎಷ್ಟು ಗಟ್ಟಿಯಾಗಿದ್ದಾವೋ ಹಾಗೆ ಒಂದು ಜನಪದ ಸಾಹಿತ್ಯ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದ್ರೆ ಜನಪದ ಕಲಾವಿದರು ಅದರ ತಾಯಿ ಬೇರುಗಳಾಗಿ ನಿಂತಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ, ಜನಪದ ಸಾಹಿತ್ಯ, ಜನಪದ ಕಲೆ, ಜನಪದ ಕಲಾವಿದರು ಅಂತಂದ್ರೆ ನಮ್ಮ ಗ್ರಾಮೀಣ ಸಂಸ್ಕೃತಿಯ ಪ್ರತೀಕವಾಗಿ ಅವರು ನಿಲ್ತಾರೆ ಅಂತಕ್ಕಂಥದ್ದು. ಆ ಗ್ರಾಮೀಣ ಸಂಸ್ಕೃತಿಯ ಪ್ರ ಪ್ರತೀಕ, ಗ್ರಾಮೀಣ ಪರಂಪರೆಯನ್ನ, ಆ ಗ್ರಾಮೀಣ ಸೊಗಡಿನ ಒಂದು ನೆಲದ ಸೊಗಡಿನ ಪರಂಪರೆಯನ್ನ ಜೀವಂತವಾಗಿರಿಸಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಗ್ರಾಮೀಣ ಜನಪದರು ಮಾಡ್ತಾ ಇದ್ದಾರೆ. ನಾನು ಕಳೆದ ತಿಂಗಳು ಇಂಡಿ ಪಟ್ಟಣದಲ್ಲಿ ಕರ್ನಾಟಕ ಬಿ ಎಡ್ ಕಾಲೇಜಿನಲ್ಲಿ ಒಂದು ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು ಅವರ ವತಿಯಿಂದ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಸಂದರ್ಭದಲ್ಲಿ ಅಲ್ಲಿಗಳನ್ನು ತಾವೇ ನಾವು ಅಲ್ಲಿ ಕಂಡಿದ್ದೇವೆ. ಅಂದ್ರೆ ಜನಪದ ಅನ್ನೋದು ಅನಕ್ಷರಸ್ಥರ ಆಸ್ತಿ.
ಪರಮ ಪೂಜ್ಯರು ಹೇಳಿದಂತೆ ಅದು ಜನಗಳ ಆಸ್ತಿ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಮನಗಾಣಬೇಕಾಗಿರ್ತಕ್ಕಂಥದ್ದು. ಆದರೆ ಇವತ್ತಿನ ಒಂದು ಏನೋ ಜಾಗತೀಕರಣ, ಪಾಶ್ಚಿಮಾತ್ಯ ಸಂಸ್ಕೃತಿಯ ಒಂದು ಪ್ರಭಾವದಿಂದ ನಾವು ನಮ್ಮ ಜನಪದ ಸಾಹಿತ್ಯ ಸಂಸ್ಕೃತಿಯನ್ನ ಒಂದಿಷ್ಟೆಲ್ಲೋ ಕಣ್ಮರೆ ಮಾಡ್ತಾ ಇದ್ದೀವೇನೋ ಅನ್ನುವಂಥ ಒಂದು ಒಂದು ಅಂಜಿಕೆ, ಅಳುಕು ನಮ್ಮೆಲ್ಲರ ಮನಸ್ಸಿನಲ್ಲಿ ಸದಾ ಕಾಡ್ತಾ ಇರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕನ್ನಡ ಜಾನಪದ ಪರಿಷತ್ತು ಜೊತೆಗೆ ಆ ಬೆಂಗಳೂರು ಜೊತೆಗೆ ನಮ್ಮ ಇಂಡಿ ತಾಲೂಕು ಘಟಕದಿಂದ ಇಡೀ ಎಲ್ಲ ಒಂದು ಪ್ರದೇಶಗಳಲ್ಲಿ ಇಂಥ ಒಂದು ಜನಪದ ಸಾಹಿತ್ಯದ ವಿಚಾರಗಳನ್ನ ಈ ಮುಂದೆ ಬರ್ತಕ್ಕಂಥ ಭವಿಷ್ಯದ ಪೀಳಿಗೆಗೆ ಆ ಒಂದು ಕಲೆಯನ್ನ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಇಂಥ ವಿಶ್ವ ಜಾನಪದ ದಿನಾಚರಣೆಯ ಮೂಲಕ ಮಾಡ್ತಾ ಇರೋದು ಅತ್ಯಂತ ಸ್ತುತ್ಯಾರ್ಹ ಕಾರ್ಯ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.